ನಮ್ಗೆ ತಿಳಿಸ ಖುಷಿ ಆಯ್ತು ಯಾಕಂತಂದ್ರೆ ಇಷ್ಟೊತ್ತು ನಾವು ಅವಾಗ್ಲೇನೆ ಹೋಗ್ಬೇಕಾಗಿತ್ತು ಆದ್ರೂ ಎಲ್ಲೋ ಒಂದು ಸಣ್ಣದೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಬಿಟ್ಟೆ ಹೋಗೋಣ ಅಂತ ಕತ್ಕೊಂಡಿದ್ದೆ ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಮುನಿಂಟಪ್ಪ ಸರ್ ಹೇಳ್ತಾ ಇದ್ರು ರೈತರು ಹೆಂಗಾಗಿದೆ ಅಂದ್ರೆ ಬರೀ ವಿಷಯವನ್ನೇ ಬೆಳೀತಾರೆ ಅಂತ ಒಂದು ಕಾನ್ಸೆಪ್ಟನ್ನ ನಾವು ಆಲೋಚನೆ ಮಾಡಬೇಕು ಎರಡು ಸಾವಿರ ಎರಡು ಸಾವಿರದ ಅಡಿ ಒಳಗಡೆ ಇರುವಂತ ನೀರನ್ನ ತೆಗೆದು ವ್ಯವಸಾಯ ಮಾಡೋವನೇ ರೈತನಾ ಅಂತ ಆಲೋಚನೆ ಮಾಡಬೇಕು ಅಥವಾ ಮಳೆ ಬೇಸಾಯ ಮಳೆಯನ್ನ ಆಶ್ರ ಆಶ್ರಯ ಪಡ್ಕೊಂಡು ಮಾಡುವಂತ ರೈತ ನಿಜವಾದ ರೈತನಾ ಅಂತನೂ ಯೋಚನೆ ಮಾಡಬೇಕು ಅದ್ರ ಜೊತೆಗೆ ಎಕನಾಮಿಕಲ್ ಮಾಡಲ್ ಅಂತ ಬರೀ ಹಣಕ್ಕೋಸ್ಕರ ಬೆಳೆಯನ್ನ ಬೆಳೆಯುವಂತ ರೈತ ಅವನು ನಿಜವಾದ ರೈತನ ಅಥವಾ ಜೀವನೋಪಾಯಕ್ಕೋಸ್ಕರ ಈ ದೇಶಕ್ಕೆ ಅನ್ನವನ್ನ ಕೊಡಬೇಕು ಈ ಮುಂದಿನ ಪೀಳಿಗೆಗೆ ಈ ಬೀಜ ಕಾಳು ಈ ಪ್ರತಿಯೊಂದನ್ನ ಮುಂದಿನ ಪೀಳಿಗೆಗೆ ಉಳಿಸ್ಬೇಕು ಅಂತ ವ್ಯವಸಾಯ ಮಾಡ್ತಾನಲ್ಲ ಅವರನ್ನ ರೈತರು ಅಂತ ಕರಿಬೇಕ ಇದೆಲ್ಲ ಕೂಡ ನಮ್ಮಲ್ಲಿ ಇರುವಂತ ಒಂದು ಕನ್ಫ್ಯೂಷನ್ ಸೊ ಆದ್ರಿಂದ ನಾನು ಎಲ್ಲ ರೈತ ಬಂಧುಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಾವೇನಾದ್ರೂ ಆಸ್ತಿ ಉಳಿಸ್ಬೋದು ಅಂತಸ್ತು ಉಳಿಸ್ಬೋದು ಅಥವಾ ದುಡ್ಡು ಕೂಡ ಉಳಿಸ್ಬೋದು ಅದಕ್ಕಿಂತ ಹೆಚ್ಚಾಗಿ ನಾವೇನಾದ್ರೂ ಉಳಿಸಬೇಕಂತಂದ್ರೆ ಫ್ಯೂಚರ್ ಅಲ್ಲಿ ನಾವು ಧಾನ್ಯಗಳನ್ನೇ ನಮ್ಮ ನೆಕ್ಸ್ಟ್ ಫೀಲ್ಡ್ ಗೆ ನಾವು ಉಳಿಸ್ಬೇಕಾಗುತ್ತೆ ಮನವಿ ಮಾಡ್ತೀನಿ ನೀವೆಲ್ಲ ಕೂಡ ಈಗ ಟೈಮ್ ಮಳೆ ಬರ್ತಾ ಇಲ್ಲ ಬೋರ್ವೆಲ್ ಕೊಡದ್ರು ನೀರ್ ಸಿಗ್ತಾ ಇಲ್ಲ ಯಾವುದೇ ಒಂದು ಕೆರೆ ನದಿ ಯಾವುದೇ ಕೂಡ ಶುದ್ಧವಾದಂತ ಒಂದು ಕೆರೆ ಇಲ್ಲ ನದಿ ಇಲ್ಲ ಎಲ್ಲ ಕಲುಷಿತ ಆಗಿದೆ ಯಾಕಂತಂದ್ರೆ ನಾರಾಯಣಗೌಡ ಸರ್ ಹೇಳ್ತಾ ಇದ್ರು ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳು ಎಂ ಎನ್ ಸಿ ಕಂಪನಿಗಳು ಬಂದು ಎಲ್ಲ ಕಲುಷಿತ ಮಾಡ್ಬಿಟ್ಟಿದೆ ಯಾಕೆ ಮಾಡಿದಾರೆ ಅಂತಂದ್ರೆ ಅವರಲ್ಲಿ ಒಂದು ಎಕನಾಮಿಕ್ ಮಾಡಲ್ ಇದೆ ಅವ್ರ ಅಂದ್ರೆ ಏನೇ ಮಾಡಿದ್ರು ದುಡ್ಡು ಮಾಡ್ಬೇಕು ಪ್ರತಿಯೊಂದರಲ್ಲಿ ದುಡ್ಡು ತೆಗೆಯೋದ್ರಲ್ಲಿ ಅವರು ಆಲೋಚನೆ ಮಾಡ್ತಾರೆ ವ್ಯವಸಾಯ ಮಾಡಿದ್ರು ವ್ಯವಹಾರ ಮಾಡಿದ್ರು ಮಾರ್ಕೆಟ್ ಮಾಡಿದ್ರು ಏನೇ ಮಾಡಿದ್ರು ಕೂಡ ಅವ್ರು ದುಡ್ಡನ್ನೇ ಆಲೋಚನೆ ಮಾಡ್ತಾರೆ ಆದ್ರೆ ನಮ್ ರೈತರು ಏನ್ ಮಾಡ್ತಾರೆ ಅಂತಂದ್ರೆ ಬರೀ ಆಹಾರನ ಉತ್ಪಾದನೆ ಮಾಡಿ ದೇಶಕ್ಕೆ ಕೊಡುಗೆಯಾಗಿ ಕೊಡೋದನ್ನೇ ಆಲೋಚನೆ ಮಾಡ್ತಾರೆ ಸೊ ಆದ್ದರಿಂದ ನಾವೆಲ್ಲ ಕೂಡ ಇವತ್ತು ಏನು ವೈಚಾರಿಕತೆಯನ್ನು ಬೆಳೆಸ್ಕೋಬೇಕು ಪ್ರಗತಿಪರತೆಯನ್ನು ನಾವು ಬೆಳೆಸ್ಕೊಂಡು ಮುಂದಿನ ಪೀಳಿಗೆಗೆ ಒಂದು ಬಲಿಷ್ಠವಾದ ಆಹಾರ ಧಾನ್ಯಗಳನ್ನ ಗಟ್ಟಿಯಾದಂತಹ ಆಹಾರ ಧಾನ್ಯಗಳನ್ನ ಕಲುಷಿತ ಇಲ್ಲದೆ ಕಲಬೆರಕೆ ಇಲ್ಲದೆ ಇಲ್ಲವ ಇರುವಂತಹ ಆಹಾರ ಧಾನ್ಯಗಳನ್ನ ಮುಂದಿನ ಪೀಳಿಗೆಗೆ ನಾವು ಕೊಟ್ಟಾಗ ಈ ದೇಶ ಸಮೃದ್ಧಿಯಾಗಿರುತ್ತೆ ಆರೋಗ್ಯಕರವಾಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಆದ್ರಿಂದ ಇವತ್ತು ಏನೆಲ್ಲ ಏನೆಲ್ಲ ಇದ್ದೀರಿ ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಒಂದೇ ದಿವಸದಲ್ಲಿ ಆಗದಿರಬಹುದು ಸಾಧ್ಯವಾದಷ್ಟು ನೀವೆಲ್ಲ ಕೂಡ ಈ ಒಂದು ಕೆಮಿಕಲ್ಸ್ ಅನ್ನ ಹಾಕಿ ಬೆಳೆಯುವುದನ್ನ ನೀವು ಕಡಿಮೆ ಮಾಡಬೇಕು ಪ್ರಗತಿಪರ ರೈತರು ಹುಡುಕ್ಕೊಂಡಿದ್ರೆ ಸುಮಾರು ಮೂಲೆ ಮೂಲೆಯಲ್ಲಿ ಎಲೆಮರಿಕಾಯ್ತರ ಇದ್ದಾರೆ ಏನೂ ಹಾಕದೆ ಉತ್ತಮ ಬೆಳೆಯನ್ನ ತೆಗೆಯುವಂತ ರೈತರಿದ್ದಾರೆ ಇದ್ದಾರೆ ಆ ಮಾಡೆಲ್ ಅನ್ನ ತಾವೆಲ್ಲ ಕೂಡ ಅರಿವು ಬೆಳೆಸ್ಕೋಬೇಕು ಆ ಮಾಡೆಲನ್ನು ಇಂಪ್ಲಿಮೆಂಟ್ ಮಾಡಿಕೊಂಡಾಗ ಅದಕ್ಕೆ ಸರ್ಕಾರಗಳು ಕೂಡ ಇವಾಗ ಯಥೇಚ್ಛವಾಗಿ ಸಹಾಯ ಮಾಡ್ತಿದೆ ಅಂತ ನಾನು ಭಾವಿಸ್ತೀನಿ ರಾಜ್ಯ ಸರ್ಕಾರ ಆಗಿರ್ಬೋದು ಸ್ಥಳೀಯ ಸರ್ಕಾರಗಳಾಗಿರ್ಬೋದು ಆರ್ಗ್ಯಾನಿಕ್ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು ನೈಸರ್ಗಿಕ ಕೃಷಿ ಈ ಒಂದು ಕೃಷಿಗೆ ಯಥೇಚ್ಛವಾದಂಥ ಒಂದು ಉತ್ತೇಜನ ಕೊಡುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಗಳಲ್ಲಿ ಅವರಲ್ಲಿ ಇದ್ದಾವೆ ದಯವಿಟ್ಟು ಅವರನ್ನು ನೀವು ಸಂಪರ್ಕಿಸ್ಬೋದು ಅದೇ ರೀತಿಯಾಗಿ ನೀವೇನು ವ್ಯವಸಾಯ ಮಾಡ್ತೀವಿ ಎಲ್ಲ ಕಾರ್ಯಕ್ರಮಗಳು ಅದಕ್ಕೆ ಸಂಬಂಧಪಟ್ಟಂತೆ ಏನು ಈ ಬೆಳೆ ನಾಶ ಆದಾಗ ವಿಮೆ ಆಗಿರ್ಬೋದು ಅಥವಾ ಇನ್ನೂ ಹಲವಾರು ಕಾರ್ಯಕ್ರಮಗಳು ಸರ್ಕಾರದ ಮಟ್ಟದಲ್ಲಿ ಇರ್ತದೆ ಅವನ್ನೆಲ್ಲ ನೀವು ತಪ್ಪಿಸ್ಬೇಕು ಅದನ್ನ ತಪ್ಪಿಸ್ಲಿಕ್ಕೆ ಬ್ರಿಡ್ಜ್ ಆಗಿ ಕೆಲಸ ಮಾಡುವಂತ ನಮ್ಮ ರೈತ ಸಂಘಗಳೆಲ್ಲ ಇದ್ದಾರೆ ಅವ್ರಿಗೆಲ್ಲ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ರೈತರ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಸ್ಥಳೀಯ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಯಾವುದೇ ಆಗಿರ್ಬೋದು ಆ ಸರ್ಕಾರಗಳಿಗೆ ಮುಟ್ಟಿಸುವಂತ ಒಂದು ಕಾರ್ಯವನ್ನ ನಮ್ಮ ರೈತ ಸಂಘದವರು ಮಾಡ್ತಿದ್ದಾರೆ ಸರ್ಕಾರ ಕೂಡ ಹಲವಾರು ಪ್ಲಾನ್ಗಳನ್ನ ರೈತರಿಗೆ ಇಷ್ಟು ಕೊಡ್ತಾ ಇಲ್ಲ ಅಂತ ಈ ರೈತ ಒಂದು ಸಂಘಟನೆಗಳಲ್ಲಿ ಹೋರಾಟಗಳಲ್ಲಿ ನಾವು ನೋಡ್ತಾ ಇದೀವಿ ಯಾಕಂತಂದ್ರೆ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆ ಕ್ಲಿಯರ್ ಆದಂತ ನೀಟ್ ಆಗಿರುವಂತಹ ಒಂದು ಮಾಡಲ್ ನೋದ್ರಲ್ಲಿ ನಾವೆಲ್ಲ ಫೇಲ್ಯೂರ್ ಆಗಿದ್ದೀವಿ ಸಂಘಟನೆಗಳು ಆದ್ರಿಂದ ನೀವೇನು ಹೇಳಬೇಕು ಅನ್ಕೊಂಡಿದ್ರೆ ಸರ್ಕಾರಕ್ಕೆ ಅದನ್ನ ಕ್ಲಿಯರ್ ಆಗಿ ಒಂದು ಪ್ರಾಜೆಕ್ಟ್ ತರ ಒಂದು ಏನೋ ರೀಸರ್ಚ್ ಮೆಥಡಲ್ಲಿ ಅದನ್ನು ನೀವು ತಲುಪಿಸಿದಾಗ ಸರ್ಕಾರ ಇವತ್ತಲ್ಲ ನಾಳೆ ಅದು ಕಂಡು ತರೆಯುತ್ತೆ ಒಳ್ಳೆ ಯೋಜನೆಗಳು ನಮ್ಗೆ ಸಿಗ್ತವೆ ಅಂತ ಹೇಳ್ತಾ ಒಂದೇ ನಾನೆಲ್ಲಾನು ಕೊನೆಯದಾಗಿ ರಿಕ್ವೆಸ್ಟ್ ಮಾಡ್ತೀನಿ ಮೊದಲು ರೈತರು ಒಂದು ಇದಿದೆ ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಿದಾರಲ್ಲ ಈಗ ನೆಕ್ಸ್ಟ್ ಜನರೇಷನ್ ಬರುವಂತ ಮಕ್ಕಳು ಮಕ್ಕಳು ಏನ್ ತಿಳ್ಕೊಬೇಕಪ್ಪ ಅಂದ್ರೆ ಕಿಚನ್ ನಲ್ಲಿ ಏನೆಲ್ಲ ವಸ್ತುಗಳಿದೆ ಅದನ್ನ ಫಸ್ಟ್ ಅರ್ಥ ಮಾಡಿಸ್ಬೇಕು ಮಕ್ಕಳಿಗೆ ಇದು ಕೆಲವರು ಏನಂತಂದ್ರೆ ಅಂದ್ರೆ ಮಕ್ಕಳನ್ನ ಯಾಕೆ ಕಿಚನ್ ಬೆಳೆಸೋದೇ ಸ್ಕೂಲ್ ಗೆ ಹೋಗೋಣ ನೀನು ಗೆ ಹೋಗೋಣ ನೀನ್ ಕಿಚನ್ ಎಂಟ್ರಿ ಆಗ್ಬಾರ್ದು ನಿನ್ಗೆ ಇದ್ರಲ್ಲಿ ಅವಶ್ಯಕತೆ ಇಲ್ಲ ನೀನ್ ಏನಿದ್ರು ಬರಿ ಓದ್ಮ ಓದು ಓದ್ ಓದು ಅಂತ ಹೇಳ್ತೀವಿ ಅದು ನಿಜವಾದ ತಪ್ಪು ಕಲ್ಪನೆ ಅಂತ ನಾನು ಭಾವಿಸ್ತೀನಿ ಪ್ರತಿಯೊಬ್ಬ ಮಗುನು ಪ್ರತಿ ಹೆಣ್ಮಗು ಮಗು ಭೇದ ಭಾವ ಇಲ್ಲದೆ ಪ್ರತಿಯೊಬ್ರು ಕಿಚನ್ ಅಲ್ಲಿ ಏನಿದೆ ಅನ್ನೋದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು ಯಾಕಂತಂದ್ರೆ ಅದೇ ನಮಗೆ ಆಹಾರ ಅದೇ ನಿಮ್ಗೆ ಶಕ್ತಿ ಅಲ್ಲಿ ಏನ್ ಬೆಳಿತಿದ್ದೀವಿ ವಿಷ ತಿಂತಿದೀವ ಒಳ್ಳೆ ಆಹಾರ ತಿಂತಿದೀವ ಅನ್ನೋ ತಿಳ್ಕೊಳ್ಳ ತಿಳ್ಕೊಂಡಾಗ ನಿಜವಾಗ್ಲೂ ಆ ಮಗುವಲ್ಲಿ ಒಂದು ಪ್ರಕ್ರಿಯೆ ಬೆಳೀತದೆ ಮುಂದಿನ ದಿವಸಗಳಲ್ಲಿ ಒಂದು ಒಳ್ಳೆ ಉತ್ತಮವಾದ ಒಂದು ಪ್ರಗತಿಪರ ರೈತನು ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಎಲ್ಲಾ ಅಂಶಗಳನ್ನು ಹಂಚ್ಕೋಬೇಕು ಅಂತ ನಾನು ಇವತ್ತು ಬಂದಿದ್ದೆ ಈ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಂತ ನನ್ನ ನಾರಾಯಣಗೌಡರು ಸರ್ ಮತ್ತೆ ಅವರೆಲ್ಲ ತಂಡದವರು ಈ ವೇದಿಕೆ ಎಲ್ಲ ಹಿರಿಯರೆಲ್ಲರೂ ಕೂಡ ಸೇರಿದಿದೆ ಅವರಿಗೆಲ್ಲರೂ ಕೂಡ ನನ್ನ ಮಾ ನನ್ನ ಮಾತುಗಳನ್ನ